ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕಿನ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಶಿಕ್ಷಕರಿಲ್ಲದೆ ವಿದ್ಯಾರ್ಥಿಗಳ ಭವಿಷ್ಯ ಹಾಳಾಗುತ್ತಿದೆ ಎಂದು ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ, ಬಿಜೆಪಿ ಮುಖಂಡ ರತ್ನಾಕರ್ ಹೊನಗೋಡು ಆತಂಕ ವ್ಯಕ್ತಪಡಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಳೆದ ಒಂದು ತಿಂಗಳಿಂದ ಉಪನ್ಯಾಸಕರಿಲ್ಲದೆ ಮಕ್ಕಳು ಕಾಲೇಜಿಗೆ ಹೋಗದೆ ಮನೆಯಲ್ಲಿ ಇರುವಂತಾಗಿದೆ. ಇಂಥ ಪರಿಸ್ಥಿತಿಯಲ್ಲಿ ಮಕ್ಕಳ ಭವಿಷ್ಯವನ್ನು ಚಿಂತೆ ಮಾಡಬೇಕಾದ ತಾಲೂಕು ಆಡಳಿತ ಹದಗೆಟ್ಟಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಸಂಬಂಧಪಟ್ಟ ಶಾಸಕರು, ಉಸ್ತುವಾರಿ ಸಚಿವರು ಗಮನ ಹರಿಸದಿದ್ದರೆ ಮುಂದಿನ ದಿನಗಳಲ್ಲಿ ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆ ಮಾಡಲಾಗುವುದು ಎಂದು ಎಚ್ಚರಿಕೆ ನೀಡಿದರು. ಜೊತೆಗೆ ಅರಣ್ಯಾಧಿಕಾರಿಗಳು ಸಹ ಕೆಲವು ರೈತರನ್ನು ಮಾತ್ರ ಟಾರ್ಗೆಟ್ ಮಾಡಿ ಒಕ್ಕಲೆಬ್ಬಿಸುವ ಕೆಲಸ ಮಾಡುತ್ತಿದ್ದು, ಕೂಡಲೇ ಕೈಬಿಡಬೇಕು, ಇಲ್ಲವೇ ಹೋರಾಟ ಅನಿವಾರ್ಯ ಎಂದು ಎಚ್ಚರಿಕೆ ನೀಡಿದರು.
ಸಾಗರದಲ್ಲಿ ಈ ಬಾಯ್ಸ್ ಹುಡುಗರದು ಡಿಗ್ರಿ ಕಾಲೇಜ್ ಇಲ್ಲ ಅಂತೇಳಿ ಕಾಗೋಡು ತಿಮ್ಮಪ್ಪನವರು ಅವರು ಎರಡು ಸಾವಿರದ ಹದಿಮೂರರಲ್ಲಿ ಗೆದ್ದ ನಂತರ ಸ್ಪೀಕರ್ ಆಗಿದ್ದಾಗ ಅದನ್ನು ಅಲ್ಲೊಂದು ಡಿಗ್ರಿ ಕಾಲೇಜ್ ಓಪನ್ ಮಾಡಿದರು. ಡಿಗ್ರಿ ಕಾಲೇಜ್ ಓಪನ್ ಮಾಡಿ ಚೆನ್ನಾಗಿ ಅದು ನಡೀತಾನೆ ಇತ್ತು. ಆ ನಂತರ ಹಾಲಪ್ಪನವ್ರು ಗೆದ್ದರು. ಅವಾಗಲೂ ಸಹ ಯಾವುದೇ ರೀತಿಯಲ್ಲಿ ಅಲ್ಲಿನ ಉಪನ್ಯಾಸಕರಿಗೆ ತೊಂದರೆ ಕೊರತೆ ಇರಲಿಲ್ಲ. ಅದು ಬಹಳ ಜನರ ಬೇಡಿಕೆ ಆಗಿತ್ತು, ಅದನ್ನು ಮಾಡಿದರು. ಆದರೆ ಈಗಿನ ಇತ್ತೀಚಿನ ದಿನಗಳಲ್ಲಿ ಈ ವರ್ಷ ಏನಾಗಿದೆ ಅಂದರೆ, ಸೈನ್ಸಿಗೆ ಸುಮಾರು ಎಪ್ಪತ್ತು ಜನ ಮಕ್ಕಳು ಅಡ್ಮಿಷನ್ ಆಗಿದ್ದಾರೆ ಅಲ್ಲಿ ಡಿಗ್ರಿ ಕಾಲೇಜು. ಇಲ್ಲಿ ನಮ್ಮ ಈ ತ್ಯಾಗರ್ತಿ ರೋಡ್ ಕ್ರಾಸಲ್ಲಿ ಇದೆಯಲ್ಲ ಅದು. ಆದರೆ ಈ ಒಂದು ತಿಂಗಳಿಂದ ಅದಕ್ಕೆ ಉಪನ್ಯಾಸಕರೇ ಇಲ್ಲದೆ ಮಕ್ಕಳು ಪಾಪ ಹುಡುಗರು ಕಾಲೇಜಿಗೆ ಹೋಗ್ತಾ ಇಲ್ಲ. ಅವರೆಲ್ಲರೂ ಸಹ ಮನೇಲೇ ಇದ್ದಾರೆ. ಇನ್ನೇನು ಬೇರೆ ಕಡೆ ಹೋಗಿ ನಾವು ಅಡ್ಮಿಷನ್ ಆಯ್ತಾ ಬೇರೆ ಕಡೆ ಹೋಗಂಗಿಲ್ಲ, ಇಲ್ಲಿ ಇವರು ಉಪ ಉಪನ್ಯಾಸಕರು ಇಲ್ಲ. ಆ ರೀತಿ ಸ್ಥಿತಿಯಲ್ಲಿ ಆಗಿದೆ. ಇವತ್ತು ಎಪ್ಪತ್ತು ಜನರ ಮಕ್ಕಳ ಭವಿಷ್ಯ ಇವತ್ತು ಹಾಳಾಗ್ತಾ ಇದೆ. ಆದರೆ ಇದು ಈ ಆಡಳಿತ ಮಾಡೋ ಅಂಥವರಿಗೆ ಯಾವುದೇ ರೀತಿಯಲ್ಲಿ ಏನು ಗಮನಕ್ಕೆ ಬಂದಿದೆಯೋ ಇಲ್ಲೋ ಗೊತ್ತಿಲ್ಲ. ಈ ಸಾಗರ ತಾಲೂಕಲ್ಲಿ ಏನಾಗಿದೆ ಅಂದರೆ, ಈ ಆಡಳಿತ ಹದಗೆಟ್ಟು ಹೋಗಿದೆ, ಹೇಳೋದಿಲ್ಲ ಕೇಳೋದಿಲ್ಲ, ಆ ರೀತಿ ಪರಿಸ್ಥಿತಿ ಬಂದಿದೆ. ಇದು ಒಂದು ವೇಳೆ ಮುಂದಿನ ದಿನಗಳಲ್ಲಿ ಇದನ್ನು ತಕ್ಷಣವೇ ನಾಳೆಯಿಂದನೇ ಇದಕ್ಕೆ ಸಂಬಂಧಪಟ್ಟಂಥ ಶಿಕ್ಷಣ ಇಲಾಖೆಯವರು, ನಮ್ಮ ಜಿಲ್ಲೆಯವರೇ ಶಿಕ್ಷಣ ಸಚಿವರು ಆಗಿದ್ದಾರೆ. ಇದು ಉನ್ನತ ಶಿಕ್ಷಣ ಸಚಿವರು ಬರ್ತಾರೆ, ನಮ್ದು ಇದು ಶಾಲೆ ಮತ್ತು ಪ್ರೌಢ ಶಿಕ್ಷಣ ಸಚಿವರು. ಆದರೂ ಸಹ ಸಚಿವರು ಇದ್ದು ಇದ್ರ ಬಗ್ಗೆನೆಲ್ಲ ಗಮನ ಹರಿಸ್ಬೇಕು. ಎಲ್ಲ ಒಂದು ಕಡೆ ಎಪ್ಪತ್ತು ಮಕ್ಕಳು ಭವಿಷ್ಯ ಹಾಳಾಗ್ತಾ ಇದೆ. ಇದು ಹಿಂಗೆ ಮುಂದುವರೆದ್ರೆ ಈ ವಾರದಲ್ಲಿ ಏನಾದ್ರು ಅದಕ್ಕೆ ಉಪನ್ಯಾಸಕರನ್ನ ಹಾಕದೆ ಹೋದರೆ ನಾವು ಅನಿವಾರ್ಯ ಡಿ ಸಿ ಆಫೀಸ್ ಎದುರುಗಡೆ ನಮ್ಮ ಹಾಲಪ್ಪನವರ ನೇತೃತ್ವದಲ್ಲಿ ನಾವು ಪ್ರತಿಭಟನೆ ಮಾಡಬೇಕಾಗುತ್ತೆ. ಇನ್ನೊಂದು ಕಡೆ ಈಗ ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಈ ಅನೇಕ ಈ ಫಾರೆಸ್ಟ್ ಇಲಾಖೆ ವಿಚಾರ, ರೈತರ ವಿಚಾರ ಅಂತ ಬಂದಾಗ ಅರಣ್ಯ ಆ ಒಬ್ಬೊಬ್ಬ ರೇಂಜ್ ಆಫೀಸಿಗೆ ಇಂತಿಷ್ಟು ಏರಿಯಾ ಅಂತ ಬರುತ್ತೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಆ ರೇಂಜ್ ಏನು ಮಾಡ್ತಾ ಇದ್ದಾರೆ ಅಂದರೆ, ಆಯ್ದ ಒಂದು ಗ್ರಾಮದಲ್ಲಿ ಫಾರೆಸ್ಟಲ್ಲಿ ಒಂದು ಐವತ್ತು ನೂರು ಜನ ಇನ್ನೂರು ಜನ ಇದ್ದರೆ ಅದರಲ್ಲಿ ಯಾರ್ದೋ ಒಬ್ಬಿಬ್ರಿಗೆ ಹೋಗೋದು ಸಿವಿಲ್ ಕೋರ್ಟಿಗೆ ಹಾಕೋಂಥ ಕೆಲಸ ಮಾಡಿದ್ದಾರೆ. ಈ ಉದಾಹರಣೆ ಅಂಬಳಿಗೋಳದ ರೇಂಜರು ಆ ಬೆಳಂದೂರಲ್ಲಿ, ಆಮೇಲೆ ಕುಂದೂರಲ್ಲಿ, ಈ ರೀತಿಯ ಆ ಗ್ರಾಮದಲ್ಲಿ ಸಾಕಷ್ಟು ಜನ ಇದ್ದಾರೆ ಅರಣ್ಯ ಸಾಗುವಳಿ ಮಾಡ್ಕೊಂಡು ಬಂದರು. ಅದು ಭಾಳ ವರ್ಷದಿಂದ ಮಾಡ್ಕೊಂಡು ಬಂದಾರೆ. ಮತ್ತು ಇಡೀ ನಮ್ಮ ಅದು ಅಂಬಳಿಗೋಳದ ಸಮಸ್ಯೆ ರೇಂಜ್ ಆಫೀಸ್ ಒಂದೇ ಸಮಸ್ಯೆ ಅಲ್ಲ, ಇಡೀ ಸ್ಟೇಟಿನ ಸಮಸ್ಯೆ, ಇಡೀ ಜಿಲ್ಲೆ ಸಮಸ್ಯೆ, ಇಡೀ ತಾಲೂಕಿನ ಸಮಸ್ಯೆ. ಅದು ಅದು ಸರ್ಕಾರದ ಹಂತದಲ್ಲೇ ಈಗ ಭೂ ಕಬಳಿಕೆ ನ್ಯಾಯಾಲಯನ ತೆಗೆದಿದ್ದಾರೆ ಬೆಂಗಳೂರಲ್ಲಿ, ಅವ್ರಿಗೆ ಕೇಸ್ ಹಾಕ್ಬಾರ್ದು ಅಂತ. ಆದರೆ ಈ ರೇಂಜ್ ರೇಂಜರ್ಗಳು ಕೆಲವೊಂದಿಷ್ಟು ಜನ ಆರ್ ಎಫ್ಗಳು ಯಾರು ಆಯ್ದ ಒಂದಿಷ್ಟು ಜನರಿಗೆ ರೈತರಿಗೆ ಹಾಕಿ ಅಲ್ಲಿ ಸಿವಿಲ್ ಕೋರ್ಟಲ್ಲಿ ಏ ಇಲ್ಲ ನೀವು ಬೇಡ ನಾವು ಬಿಡ್ತೀವಿ ಅಂತ ಹೇಳ್ದೆ ಹೋದರೆ ಮತ್ತೆ ನಿಮ್ಮ ನೀವು ಜೈಲಿಗೆ ಹೋಗ್ತೀವಿ ನೋಡ್ರಿ ಅಂತ ಹೇಳಿ ಆ ರೀತಿ ಬೆದರಿಸಿ ಕೋರ್ಟಲ್ಲಿ ಹೋಗಿ ಹೇಳಿಸಿಕೊಂಡು ಆ ಜಮೀನಿಗೆ ಹೋಗಿ ಇವ್ರು ಗಿಡ ಹಾಕೋಂಥ ಕೆಲಸ ಮಾಡ್ತಾರೆ. ಅದಕ್ಕೆ ಉದಾಹರಣೆ ಬೆಳಂದೂರಲ್ಲಿ ಬೆಳಂದೂರಲ್ಲಿ ಸರ್ವೆ ನಂಬರ್ ಆರನೇ ಸರ್ವೆ ನಂಬರ್ ಇದೆ. ಅಲ್ಲಿ ಓಂಕಾರಪ್ಪ ಮತ್ತು ಡಾಕಪ್ಪ ಅನ್ನೋರು ಅವರು ಅವ್ರ ಅವ್ರ ಅಪ್ಪನ ಕಾ ಅವ್ರ ಅಪ್ಪ ಸಾಗುವಳಿ ಮಾಡಿದ ಐವತ್ತು ವರ್ಷದ ಹಿಂದೆ, ಅಲ್ಲಿ ಅವ್ರ ಅಪ್ಪಗೆ ಅರಣ್ಯ ಇಲಾಖೆ ಈಗ ಐವತ್ತು ವರ್ಷದ ಹಿಂದೆ ಕೇಸ್ ಹಾಕಿದ್ರು. ಅವತ್ತಿಂದ ಮಾಡ್ಕೊಂಬಂದಂಥ ಜಮೀನ ಇವತ್ತು ಇವ್ರು ಹೋಗಿ ಅದಕ್ಕೆ ಮೊನ್ನೆ ಗಿಡ ಅಂತ ಕೆಲಸ ಮಾಡಿದ್ದಾರೆ. ಅದ್ರ ಮೊನ್ನೆ ನಾವು ಅದು ಹೋರಾಟ ನಿನ್ನೆ ಮಾಡಬೇಕು ಅಂತ ಇತ್ತು. ಅಷ್ಟರೊಳಗೆ ನಮ್ಮ ಸಾಹೇಬರು ಹಾಲಪ್ಪನವರ ತಾಯಿ ತೀರೋದ್ರಿಂದ ಅದನ್ನು ಮುಂದೆ ಹಾಕಿದ್ರು. ಅವ್ರ ನೇತೃತ್ವದಲ್ಲಿ ಇವನ್ನೆಲ್ಲರೂ ಹೋರಾಟ ಮಾಡ್ತೀವಿ. ಆದರೆ ಈ ರೀತಿಯ ರೈತರ ಮೇಲೆ ದ ದಬ್ಬಾಳಿಕೆಗಳು ನಡೀತದೆ. ಇವೆಲ್ಲವೂ ಸಹ ಗಮನಕ್ಕೆ ತಂದು ಸರ್ಕಾರದ ಹಂತದಲ್ಲಿ ಚರ್ಚೆ ಮಾಡಿ ರೈತರಿಗೆ ರಕ್ಷಣೆ ಕೊಡುವಂಥದ್ದು, ಮತ್ತು ಈ ಶಿಕ್ಷಣ ಇರ್ಬೋದು, ಅನೇಕ ಇಲಾಖೆಗಳಲ್ಲಿ ಇರ್ಬೋದು, ಇದನ್ನು ಸರಿಪಡಿಸಲು ಯಾರು? ಈ ತಾಲೂಕಿನ ಶಾಸಕರಿಗೆ ಜವಾಬ್ದಾರಿ ಇರಬೇಕಾಗಿದೆ. ಈ ತಾಲೂಕಿನ ಶಾಸಕರು ಇದು ಯಾವುದೇ ಜವಾಬ್ದಾರಿ ಇಲ್ಲದೆ ಇರೋದ್ರಿಂದ ಇವರಿಗೆ ಇವರ ಚಿಂತನೆ ಬೇರೆ, ಇಲ್ಲಿ ಕ್ಷೇತ್ರದ ಆಗು ಹೋಗುಗಳನ್ನೇ ಬೇರೆ ಆಗಿದೆ. ಯಾಕಂದ್ರೆ ಇದು ಯಾವುದು ಇವ್ರಿಗೆ ಗಮನಕ್ಕೆ ಬಂದಿಲ್ವ? ಹಾಗಾದ್ರೆ ಇವರೇ ಈ ಫಾರೆಸ್ಟ್ ಇಲಾಖೆ ವಿಚಾರದಲ್ಲಿ ನೋಡಿದ್ರೆ ಇವರೇ ನನ್ನ ರೇಂಜ್ರಿಗೆ ಹೇಳಿ ಇಂತಿಂತರಿಗೆ ಹಾಕು ಕೇಸು, ಹಂಗಾದ್ರೆ ನನ್ನ ಹತ್ರ ಬರ್ತಾರೆ ಅಂತೇಳಿ ಮಾಡಿದ್ದಾರೆ. ಅದು ಇಲಾಖೆಗೂ ಅದೆಲ್ಲ ಒಂದು ಕಡೆ ರೈತರನ್ನ ಬ್ಲ್ಯಾಕ್ ಮೇಲ್ ಮಾಡೋಕೆ ಒಂದು ಅವಕಾಶ ಆದಂಗೆ ಆಗಿದೆ. ಈಗ ಇಡೀ ಸ್ಟೇಟಲ್ಲೇ ಎಲ್ಲರಿಗೂ ಕೇಸ್ ಹಾಕಿ ಅಥವಾ ಇಡೀ ಜಿಲ್ಲೆ ಒಳಗೆ ಯಾರು ಅರಣ್ಯದಲ್ಲಿ ಸಾಗುವಳಿ ಮಾಡಿದ್ದಾರೆ ಅಥವಾ ತಾಲೂಕಲ್ಲಿ ಯಾರು ಸಾಗುವಳಿ ಮಾಡಿದ್ದಾರೆ ಎಲ್ಲರಿಗೂ ಹಾಕಿದ್ರೆ ಅದು ಒಂಥರ ನಾರ್ಮಲ್ ಆಗಿ ಎಲ್ಲರಿಗೂ ಒಂದು ಡಿಸಿಷನ್ ಆಗುತ್ತೆ. ಹಂಗಲ್ಲ, ಇದು ಒಂದು ಗ್ರಾಮದಲ್ಲಿ ಯಾರಿಗೋ ಒಬ್ಬರು ಹುಡುಕಿ ಒಬ್ಬನಿಗೆ ಹಾಕೋದು ಅಂದ್ರೆ ಎಷ್ಟು ಮಟ್ಟಿಗೆ ಸರಿ? ಇದೇ ಶಾಸಕರು ಹೇಳಿ ರೈತರನ್ನ ಫಾರೆಸ್ಟ್ನ ಅವ್ರ ವಿರೋಧಿಗಳಿದ್ದಲ್ಲಿ ಫಾರೆಸ್ಟ್ನ ರೇಂಜ್ನ ಕಳ್ಸೋದು, ಏ ಅವ್ರ ಮನೆ ಹತ್ರ ಹೋಗಿ ಅವ್ರ ಜಾಗ ಎಲ್ಲ ಸುಮ್ಮನೆ ಹೋಗಿ ಸರ್ವೆ ಮಾಡ್ಕೊ ಬರ್ರಿ ಅಂತ, ಯಾಕೆಂದ್ರೆ ನನ್ನ ಹತ್ರ ಬರಲಿ ಅಂತೇಳಿ. ಈ ರೀತಿಯ ಬ್ಲಾಕ್ ಮೇಲ್ಗಳು ಈ ಶಾಸಕರೇ ಕುಮ್ಮಕ್ಕು ಕೊಟ್ಟು ಮಾಡ್ತಾ ಇದ್ದಾರೆ. ಇದ್ರ ವಿರುದ್ಧ ನಮ್ಮದು ಹೋರಾಟನೂ ಇದೆ. ಅನಿವಾರ್ಯ ನಾವು ರೈತರಿಗೆ ರಕ್ಷಣೆ ಕೊಡುವಂಥ ಕೆಲಸ ಆಗಬೇಕು. ಇವೆರಡನ್ನೂ ಸಹ ಇವೆಲ್ಲವನ್ನೂ ಒಟ್ಟುಗೂಡಿಸಿ ಮತ್ತು ಭ್ರಷ್ಟಾಚಾರದ ವಿರುದ್ಧವಾಗಿ ಮುಂದಿನ ದಿನಗಳಲ್ಲಿ ನಮ್ಮ ಹಾಲಪ್ಪನವರ ನಾಯಕತ್ವದಲ್ಲಿ ನಾವು ಹೋರಾಟ ಮಾಡ್ತೀವಿ. ಈಗ ತಕ್ಷಣವೇ ಈ ಕಾಲೇಜಿಂದು ಉಪನ್ಯಾಸಕರು ಹಾಕದೆ ಹೋದರೆ ನಾವು ಅನಿವಾರ್ಯ ತುರ್ತಾಗಿ ನಾವು ಇದನ್ನು ಡಿ ಸಿ ಆಫೀಸ್ ಎದುರುಗಡೆ ನಾವು ಪ್ರತಿಭಟನೆ ಮಾಡ್ತೀವಿ. ಇನ್ನೊಂದು ಕಡೆ ಅರಣ್ಯ ಅದು ಈ ರೀತಿಯ ರೈತರುಗಳಿಗೆ ಕಿರುಕುಳ ಕೊಟ್ಟರೆ ನಾವು ಹೋರಾಟ ಅನಿವಾರ್ಯ ಆಗುತ್ತದೆ. ಅರಣ್ಯ ಸಚಿವರು ಬರಬೇಕು ಮತ್ತು ಅಧಿಕಾರಿ ಮೇಲ್ಪಟ್ಟ ರಾಜ್ಯ ಮಟ್ಟದ ಅಧಿಕಾರಿಗಳು ಬರೋವರೆಗೆ ನಾವು ಹೋರಾಟ ನಿಲ್ಲಿಸಲ್ಲ. ಯಾಕಂದರೆ ಇಲ್ಲಿ ಅಮಾಯಕರ ಮೇಲೆ ಕೇಸಾಗಿ ಪಾಪ ಅನ್ಯಾಯ ಆಗ್ತಾಯಿದೆ, ಅವ್ರಿಗೆ ಜಮೀನೇ ಇಲ್ಲ. ಈಗ ಹತ್ತು ಎಕರೆ ಇಪ್ಪತ್ತು ಎಕರೆ ಜಮೀನು ಖಾತೆ ಜಮೀನು ಇದೆ, ಈ ಅರಣ್ಯ ಬಿಡ್ ಬಿಡಿಸಿದ್ರೆ ಅದು ನಾವು ಅವ್ರ ಪರವಾಗಿ ಹೋಗಲ್ಲ. ಆದರೆ ಇವ್ರು ಬಿಡಿಸ್ತಾ ಇರೋದು ಹೆಂಗೆ ಅಂದರೆ ಒಂದು ಎಕರೆನೂ ಅವರಿಗೆ ಖಾತೆ ಜಮೀನು ಇಲ್ಲ, ಅದನ್ನೇ ನಂಬಿಕೆ ಇದೆ ಅಂತ ರೈತರಿಗೆ ಇವತ್ತು ಶೋಷಣೆ ಮಾಡ್ತಾ ಇದ್ದಾರೆ. ಮತ್ತು ಸಿವಿಲ್ ಕೋರ್ಟಿಗೆ ಹಾಕಿ ಪಾಪ ಕೋರ್ಟು ನ್ಯಾಯಾಲಯಗಳ ಬಗ್ಗೆ ನಾವು ತಪ್ಪು ಹೇಳೋಕ್ಕಾಗಲ್ಲ. ನ್ಯಾಯಾಲಯಗಳು ಅನಿವಾರ್ಯ ನಾವು ಇವ್ರು ಹೆದರಿಸಿ ಅಲ್ಲಿ ರೈತರು ಇಲ್ಲ ಸಮಯ ನಾವು ಮಾಡಿಲ್ಲ ಅಂದ್ಮೇಲೆ ನ್ಯಾಯಾಲಯಗಳು ಅನಿವಾರ್ಯ ಮತ್ತೆ ಅವ್ರು ಮಾಡಿಲ್ಲ ಅಂತೆಲ್ಲ ನೀವು ಅದನ್ನು ನಿಮ್ಮ ವಶಕ್ಕೆ ತಗೊಳ್ರಿ ಅಂತ ಹೇಳ್ತಾರೆ. ಆದರೆ ಇಲಾಖೆಯವರು ಅಲ್ಲಿ ಸಿವಿಲ್ ಕೋರ್ಟಿಗೆ ಹಾಕಿರೋದೇ ತಪ್ಪು. ಇವರು ಇವರೆಲ್ಲ ಒಂದು ಕಡೆ ರೈತರಿಗೆ ಒಬ್ಬಿಬ್ಬರನ್ನ ಈ ಥರ ಒಕ್ಲೆಬ್ಸಿದ್ರೆ ಉಳಿದ ರೈತರುಗಳೆಲ್ಲ ಏನೋ ನಮ್ಮ ಹತ್ರ ಬರಲಿ ಅಂತಲೋ ಹರಾಸ್ಮೆಂಟ್ ಏನೋ ಒಂದು ಅಂತೂ ಒಂದು ಅರಣ್ಯ ಇಲಾಖೆ ಒಂದು ಇದರಲ್ಲಿ ಪಾತ್ರ ಇದೆ. ಹಾಗಾಗಿ ಈ ಇದ್ರ ವಿರುದ್ಧ ನಾವು ಹೋರಾಟ ಮಾಡುವ ಅನಿವಾರ್ಯ ಆಗುತ್ತೆ. ಇನ್ನು ಭ್ರಷ್ಟಾಚಾರ ಇಲ್ಲಿ ತಾಲೂಕಲ್ಲಿ ಏನಾಗಿದೆ ಅಂದರೆ ನಮ್ಮ ಶಾಸಕರು ಇವೆಲ್ಲವರ ಕಡೆ ಗಮನ ಹರಿಸೋದು ಬಿಟ್ಟು ಇವರಿಗೆ ದುಡ್ಡು ಎಲ್ಲಿ ಬರುತ್ತೆ, ವರ್ಗಾವಣೆಯಲ್ಲಿ ಏನು ಬರುತ್ತೆ, ಈ ಸಾಗರ ಟೌನಲ್ಲಿ ಎಷ್ಟು ಜನ ಎಷ್ಟು ಲೇಔಟ್ಗಳು ಆಗ್ತಾ ಇದ್ದಾವೆ ಅವ್ರನ್ನ ಕೊಡಬಾರ್ದು ಅಂತ ಹೇಳಿ ಯಾರು ಎಷ್ಟು ಜನ ಲೇಔಟಿಗೆ ಕೊಡ್ತಾರೆ ಇವ್ರಿಗೆ ಕಮಿಟ್ಮೆಂಟ್ ಹಾಕಾರೆ ಅಂಥವರಿಗೆ ಪಾಸ್ ಮಾಡೋದು, ಇನ್ನು ಉಳಿದವರಿಗೆ ಕೊಡದೇ ಇರೋದು, ಈ ರೀತಿಯ ಭ್ರಷ್ಟಾಚಾರದಲ್ಲಿ ಮುಳುಗ್ಯಾರ ಇವರು ಇವರು. ಮತ್ತು ಇನ್ನೊಂದು ಆ ಪಂಪ್ ಸ್ಟೋರೇಜ್ ಒಂದಾದರೆ ಅದ್ರ ಎಲ್ಲರೂ ತಪ್ಪಾಗ್ಬಿಡ್ತಾರೆ ಅಂತ ಅದ್ರ ಬಗ್ಗೆ ಗಮನ ಹರಿಸೋದು ಬಿಟ್ಟರೆ ಇಲ್ಲಿ ಕ್ಷೇತ್ರದ ಬಗ್ಗೆ ಆಗು ಹೋಗುಗಳ ಬಗ್ಗೆ ಫಾರೆಸ್ಟ್ ಇಲಾಖೆಯ ರೈತರಿಗೆ ಏನು ತೊಂದರೆ ಆಗ್ತೈತೆ ಅದು ಯಾವುದು ಸಹ ಗಮನಕ್ಕೆ ಇಲ್ಲ. ಇವ್ರದ್ದು ಬಿಟ್ಟಿ ಪ್ರಚಾರದ ಬಗ್ಗೆ ಅವರಿಗೆ ಆಗಿದೆ ಬಿಟ್ಟರೆ ಈ ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ಅಥವಾ ಈ ಕ್ಷೇತ್ರದ ಅಧಿಕಾರಿಗಳು ಜನರ ಮೇಲೆ ಎಷ್ಟು ದಬ್ಬಾಳಿಕೆಗಳು ಆಗ್ತದವೆ, ಸರ್ಕಾರಿ ಕಚೇರಿಗಳಲ್ಲಿ ಎಷ್ಟು ಭ್ರಷ್ಟಾಚಾರ ನಡೀತೈತಿ ಅನ್ನೋದ್ರ ಬಗ್ಗೆ ಇಲ್ಲ. ಯಾಕಂದ್ರೆ ಇವರೇ ವರ್ಗಾವಣೆಯಲ್ಲಿ ಎಲ್ಲ ಭ್ರಷ್ಟಾಚಾರ ಮಾಡಿದ್ರೆ ಇವ್ರೇನು ಹೇಳಕ್ ನೈತಿಕತೆ ಇರುತ್ತೆ? ಯಾವ ಅಧಿಕಾರಿಗಳ ಹತ್ರ ಹೇಳಕ್ಕಿರುತ್ತೆ? ಇವರು ಏನಿದ್ರು ಭ್ರಷ್ಟಾಚಾರದವ್ರು ತಗೊಳ್ಳೋಣ, ಆಸ್ತಿ ಖರೀದಿ ಎಲ್ಲೆಲ್ಲಿ ಬೈಪಾಸ್ ಎಲ್ಲಿ ಹೋಗುತ್ತೆ ಅದ್ರ ಅಕ್ಕಪಕ್ಕ ಎಲ್ಲ ಸಾಗರ ಖರೀದಿ ಮಾಡಾತು. ಆಮೇಲೆ ಎಲ್ಲೆಲ್ಲಿ ಟೌನ್ ಒಳಗಿದಾವೆ ಅಂತ ಖರೀದಿ ಮಾಡಾತು. ಅದು ಖರೀದಿ ಮಾಡಕ್ಕೆ ಒಬ್ರು ಮತ್ತೆ ಏಜೆಂಟ್ ಒಬ್ಬ ಜೊತೆಗೆ ಆ ಇದ್ದಾರೆ ಅಂತಾರೆ ಯಾರು ಪಾಪ ಕಾಂಗ್ರೆಸ್ ಪಕ್ಷ ಕಟ್ಟಿ ಕಾಂಗ್ರೆಸ್ ಕಾಗೋಡು ತಿಮ್ಮಪ್ಪನವ್ರ ಜೊತೆಗೆ ಇದ್ದು ಎಲ್ಲ ಬಂದು ಹೋರಾಟ ಮಾಡಿ ಗೆಲ್ಲಿಸ್ತಾರೆ, ಯಾರೂ ಇಲ್ಲ. ಈಗಿದ್ದೆ ಅಂತಾರೆ ಯಾರು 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 ಭ್ರಷ್ಟಾಚಾರ ಮಾಡಿದರು ಅವ್ರಿಗೆ ಯಾರು ಜಮೀನು ಹೋಗಿ ಕಮ್ಮಿ ರೇಟಿಗೆ ಕೊಡಿಸ್ತಾರೆ, ಯಾರಿಗೆ ಹೆದರಿಕೆ ಹಾಕಿ ಕೊಡಿಸ್ತಾರೆ ಅಂಥವ್ರನ್ನ ಜೊತೆಗೆ ಹಿಡ್ಕೊಂಡು ಮದ್ಯ ಮದ್ಯ ಮಾರಾಟ ಮಾಡೋ ಅಂಥವ್ರನ್ನ ಈಗ ರೈಟ್ ಹ್ಯಾಂಡು ಸುಳ್ಳರು ಮೋಸಗಾರರು ಎಲ್ಲ ಇವ್ರ ಜೊತೆಗೆ ಇರೋ ಇರೋರು ಈಗ ಈಗೆಲ್ಲ. ಹಾಗೆ ಆ ಥರದವರು ಹಿಂಗೆ ಪಾಪ ಕಾಂಗ್ರೆಸ್ಸಲ್ಲಿ ಅನೇಕ ಜನ ಕಾಗೋಡು ತಿಮ್ಮಪ್ಪನ ಅಭಿಮಾನಿಗಳು ಕಾಂಗ್ರೆಸ್ಸಲ್ಲಿ ಇದ್ದಂಥ ಸರ್ವಿಸ್ ಮಾಡೋಂಥವ್ರು, ಸಮಾಜ ಸೇವೆ ಮಾಡೋಂಥವ್ರು ಸಾಕಷ್ಟು ಜನ ಇದ್ದಾರೆ. ಪಾಪ ಪಾರ್ಟಿ ಕಟ್ಟಿ ಬಂದಂಥವ್ರು ಅವ್ರು ಯಾರು ಸಹ ಈಗ ಇವರ ಹತ್ರ ಇಲ್ಲ. ಇವ್ರ ಜೊತೆ ಇದ್ದಾರೆ ಏನಿದ್ರು ಆಸ್ತಿ ಕೊಡ್ಸೋ ಅಂಥವ್ರು, ಭ್ರಷ್ಟಾಚಾರ ದುಡ್ಡು ಕೊಡೋದು, ಇಂತಿಂಥ ಮೂಲಕ ದುಡ್ಡು ಬರುತ್ತೆ ಅಂತ ಯಾರು ಡೈರೆಕ್ಷನ್ ಕೊಡ್ತಾರೆ ಅವರು ಹತ್ರ ಇದ್ದಾರೆ. ಇವ್ರ ಪರವಾಗಿದ್ದು ಅಥವಾ ಪಾರ್ಟಿ ಪರವಾಗಿದ್ದು ಹೋರಾಟ ಮಾಡಿದಂಥವ್ರು ಇಲ್ಲ. ಇನ್ನೊಂದು ಇತ್ತೀಚಿನ ದಿನಗಳಲ್ಲಿ ಅಂತ ನಾನು ಗಣಪತಿ ಹಬ್ಬದಲ್ಲಿ ಅವರಿಗೆ ಈ ಟೀ ಶರ್ಟ್ ಕೊಡೋದು ಹಾಕೋದು, ಯಾವ ಗಣಪತಿ ಇದರಲ್ಲಿ ಅವರು ಟೀ ಶರ್ಟ್ ಹಾಕಲ್ಲ, ಅಲ್ಲಿ ಹೋಗಂಗಿಲ್ಲ ಅಂತ, ಕೊಡಂಗಿಲ್ಲ ಅಂತ. ಅದ್ರ ಜೊತೆ ಒಂದು ರಿಕಾರ್ಡ್ ಬೇರೆ, ಧೀರರಿಗೊಂದು ಕಾಲ ಸೂರರಿಗೊಂದು ಕಾಲ ಅಂತ. ಅದು ಕಾಗೋಡು ತಿಮ್ಮಪ್ಪನವರಿಗೆ, ಬಂಗಾರಪ್ಪನವರಿಗೆ, ಯಡಿಯೂರಪ್ಪನವರಿಗೆ ಅದು ಸಲ್ತೈತಿ. ನೀವು ಅದ್ರ ಮುಂದೆ ಸೇರಿಸಿ ಹೇಳ್ರಿ, ಭ್ರಷ್ಟರಿಗೆ ಒಂದು ಕಾಲ ಹೇಡಿಗಳಿಗೆ ಒಂದು ಕಾಲ ಅಂತ ಸೇರಿಸಿದ್ರೆ ಅದು ನಿಮಗೆ ಕರೆಕ್ಟ್ ಸೂಟಬಲ್ ಆಗುತ್ತೆ. ಅದನ್ನು ಸುಮ್ಮನೆ ಬಂದು ಆ ಹಾಡಿಗೂ ಯಾಕೆ ವ್ಯಾಲ್ಯೂ ಕಳೀತೀರಿ? ನಿಮ್ಮಂಥ ಭ್ರಷ್ಟರು ನಿಮ್ಮಂಥ ಹೇಡಿಗಳು ಆಗದೆ ಇಂಥ ಬಂದು ಹಾಕಿ ಯಾಕೆ ಕುಣಿತೀರಿ ಅಂತ. ಕುಣಿಬೇಕು, ಗಣಪತಿ ಹಬ್ಬಕ್ಕೆ ಸಹಕಾರ ಮಾಡಬೇಕು, ಉತ್ತೇಜನ ಕೊಡಬೇಕು, ಎಲ್ಲ ಮಾಡಬೇಕು. ಆದರೆ ಪ್ರಚಾರಕ್ಕಾಗಿ ಅದು ಬಿಟ್ಟಿ ದುಡ್ಡಲ್ಲಿ, ಭ್ರಷ್ಟಾಚಾರ ದುಡ್ಡಲ್ಲಿ ನಿಮ್ಮ ಆತ್ಮಸಾಕ್ಷಿ ಹೆಂಗೆ ಒಪ್ಪುತ್ತೆ? ಈಗ ಪ್ರಾಮಾಣಿಕವಾಗಿ ನೀವು ಯೋಚನೆ ಮಾಡ್ಬೇಕಾದ್ರೆ ಈ ಈ ದುಡ್ಡಲ್ಲಿ ಇದು ನನ್ನ ದುಡ್ಡು ದುಡ್ದು ಅಥವಾ ಭ್ರಷ್ಟಾಚಾರ ದುಡ್ಡು ಅಂತ ಒಂದ್ಸರಿ ಯೋಚನೆ ಮಾಡಿ. ತಾವೆಲ್ಲ ಆರಾಮಾಗಿ ಲಕ್ಸುರಿ ಜೀವನ ಮಾಡೋದು ಇದು ನನ್ನ ದುಡ್ಡು ಅಥವಾ ಭ್ರಷ್ಟಾಚಾರ ಮಾಡಿದ ದುಡ್ಡು ಅಂತೇಳಿ ಆತ್ಮಸಾಕ್ಷಿಯಾಗಿ ಒಪ್ಪಿದ್ರೆ ಆವಾಗ ಈ ಕ್ಷೇತ್ರದ ಅಭಿವೃದ್ಧಿ ಆಗುತ್ತೆ. ಯಾಕಂದರೆ ನಾವೆಲ್ಲ ಕಾಗೋಡು ತಿಮ್ಮಪ್ಪನ ಜೊತೆಗೆ ಇದ್ದಂಥವ್ರು. ಹಾಲಪ್ಪನವರು ತಂದಂಥ ಅನೇಕ ಗ್ರಾಂಟ್ಗಳನ್ನು ಇಲ್ಲಿಯವರೆಗೆ ಮುಗಿಸಿ ಅದರಲ್ಲಿ ಕಮಿಷನ್ ತಗೊಂಡು ಭ್ರಷ್ಟಾಚಾರ ಮಾಡಿ ಅದರಲ್ಲಿ ಪ್ರಚಾರ ಬೇರೆ ಇದಕ್ಕೆ ಕೊಡಿ. ನಾನು ಹೇಳೋದು ಎಲ್ಲರಿಗೂ ಸಹಕಾರ ಕೊಡಬೇಕು, ಕೊಡೋಣ, ಗಣಪತಿ ಹಬ್ಬಕ್ಕೂ ಕೊಡಬೇಕು, ಎಲ್ಲಕ್ಕೂ. ಆದರೆ ಪ್ರಚಾರಕ್ಕಾಗಿ ಕೊಡಬಾರ್ದು ಒಂದು. ಆಮೇಲೆ ಭ್ರಷ್ಟಾಚಾರದ ದುಡ್ಡು ತಂದು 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 ಅಲ್ಲ, ಅದ್ರ ಜೊತೆಗೆ ಕೊಡ್ಬೇಕಾದ್ರೆ ಶಾಂತಿ ಕಾಪಾಡ್ಕೊಂಡು ನೀವೆಲ್ಲ ಆಚರಣೆ ಮಾಡಬೇಕು ಅನ್ಬೇಕು. ಇವರೇ ಅಶಾಂತಿ ಸೃಷ್ಟಿ ಮಾಡೋದು. ಇವತ್ತು ಇವರು ಪ್ರಚಾರಕ್ಕೆ ಟೀ ಶರ್ಟ್ ಕೊಡೋದು ಎಷ್ಟು ಪಾಪ ಗಣಪತಿ ಸಂಘದಲ್ಲಿ ಗೊಂದಲಗಳಾಗಿದ್ದಾವೆ. ನಾವು ಹೋದ ಸರಿನೇ ಹೇಳಿದ್ದೆ. ಈ ಮುಂದಿನ ಸರಿ ನಾವು ಪೊಲೀಸ್ ಇಲಾಖೆಗೆ ಹೇಳೋದಿಷ್ಟೇ, ಅವರು ಇನ್ನು ಮುಂದಿನ ದಿನಗಳಲ್ಲಿ ಆ ರೀತಿ ಯಾರದೇ ಆಗಲಿ ನಾನು ಹೇಳೋದು, ಗಣಪತಿ ಸಂಘ ಅಲ್ಲಿ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ನಡೀತೈತಿ. ಅಲ್ಲಿ ಏನಾದ್ರು ಈ ಥರ ಗೊಂದಲ ಆಗಂತ ಸನ್ನಿವೇಶ ಸೃಷ್ಟಿ ಆದರೆ ಅವ್ರ ಮೇಲೆ ವಾಲಂಟಿಯರ್ ಆಗಿ ಪೊಲೀಸ್ ಇಲಾಖೆಯವರು ಎಫ್ I R ಮಾಡಬೇಕು, ಅವ್ರ ಮೇಲೆ ಕೇಸ್ ದಾಖಲು ಮಾಡಬೇಕು ಅಂತ ನಾವು ಮೂಲಕ ಒತ್ತಾಯ ಮಾಡ್ತೀವಿ. ಜೊತೆಗೆ ಪೊಲೀಸ್ ಇಲಾಖೆಯಪ್ಪ ಈ ಸರಿ ಅಂತೂ ಸಾಗರ ತಾಲೂಕಲ್ಲಿ ಒಂದು ಶಾಂತಿಯಿಂದ ಗಣಪತಿ ಎಲ್ಲವನ್ನೂ ವಿಸರ್ಜನೆ ಮಾಡಿದ್ದಾರೆ. ಅದರಲ್ಲೂ ನಮ್ಮ ಆನಂದಪುರ ಹೋಬಳಿ, ನಮ್ಮ ಆನಂದಪುರ ಸ್ಟೇಷನ್ನ ಹೊಸ ಸಬ್ ಇನ್ಸ್ಪೆಕ್ಟರ್ ಯಾರು ಬಂದಿದ್ದಾರೆ ಪ್ರವೀಣ್ ಅಂತ, ಅವರ ನೇತೃತ್ವದಲ್ಲಿ ಎಲ್ಲೂ ಸಹ ಸಣ್ಣ ಪುಟ್ಟ ಒಂದು ಗೊಂದಲಗಳಾಗದೆ ಇವತ್ತು ಗಣಪತಿ ಹಬ್ಬ ಪೂರೈಸಿದ್ದಾರೆ. ಅವರಿಗೂ ಸಹ ನಾನು ಸಾರ್ವಜನಿಕರ ಪರವಾಗಿ ಅಭಿನಂದಿಸ್ತೀನಿ. ಮತ್ತು ಗಣಪತಿ ಹಬ್ಬದ ಸಂಘ ಏನಿದ್ದಾರೆ, ಏನು ಇವತ್ತು ಈ ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡಿದರು, ಆ ಸಂಘಗಳಿಗೂ ಸಹ ನಾನು ಅಭಿನಂದಿಸ್ತೇನೆ. ಯಾಕೆಂದರೆ ಅವರು ಸಹ ಯಾವುದೇ ರೀತಿಯಲ್ಲಿ ಗಲಾಟೆ ದಂಧೆಗಳಾಗದೆ ಪೊಲೀಸ್ ಇಲಾಖೆ ಜೊತೆಗೆ ಸಾರ್ವಜನಿಕರ ಜೊತೆಗೆ ಸಹಕರಿಸಿ ಈ ಹಬ್ಬವನ್ನು ಶಾಂತಿಯಿಂದ ಮುಗಿಸಿದ್ದಕ್ಕೆ ಅವರಿಗೆ ನಾನು ಅಭಿನಂದಿಸ್ತೇನೆ. ಈ ಇಷ್ಟು ಹೇಳಿ, ಇದು ಮುಂದಿನ ದಿನಗಳ ಅಧಿಕಾರಿಗಳು, ನಾನು ಶಾಸಕರಿಗೆ ಹೇಳಲ್ಲ, ಶಾಸಕರಿಗೆ ಹೇಳಿ ಆಯ್ತು, ನಾವು ಇನ್ನು ಹೋರಾಟ, ನಾವು ವಿರೋಧ ಪಕ್ಷದವರು ನಾವು ಹೋರಾಟ ಮಾಡಿ ಇನ್ನು ಜನರಿಗೆ ರಕ್ಷಣೆ ಕೊಡುವಂಥದ್ದು ನಮ್ಮ ಕೆಲಸ ಧರ್ಮ, ನಾವು ಹೋರಾಟ ಮಾಡೇ ಮಾಡ್ತೀವಿ. ಅಧಿಕಾರಿಗಳೇನಾರು ಶಾಸಕರು ಹೇಳಿದಂಗೆ ಕುಮ್ಮಕ್ಕಿನಿಂದ ಅಥವಾ ಭ್ರಷ್ಟಾಚಾರಕ್ಕೂ ಮತ್ತೊಂದಕ್ಕೆ ಹೇಳಿ ಈ ರೀತಿಯ ರೈತರಿಗೆ, ಮಕ್ಕಳಿಗೆ, ಸ್ಕೂಲ್ ಮಕ್ಕಳಿಗೆ ಏನಾದ್ರು ಪ್ರಾಬ್ಲಮ್ ಆದರೆ ನಾವು ಇನ್ನು ಮುಂದೆ ಹೋರಾಟ ನಿಮ್ಮ ವಿರುದ್ಧನೇ, ಅಧಿಕಾರಿಗಳ ವಿರುದ್ಧನೇ ನಾವು ಹೋರಾಟ ಮಾಡೋದು ಅನಿವಾರ್ಯ ಆಗುತ್ತೆ ಅಂತ ಈ ಮೂಲಕ ಎಚ್ಚರಿಕೆ ಕೊಡ್ತೀವಿ.